ಶಿಡ್ಲಘಟ್ಟದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಜನ್ಮದಿನಾಚರಣೆ ಏಕತಾ ಓಟಕ್ಕೆ ಚಾಲನೆ. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಶುಕ್ರವಾರದಂದು ಏಕತಾ ಓಟ ಕಾರ್ಯಕ್ರಮವನ್ನ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದರು. ದಿಬ್ಬೂರಹಳ್ಳಿ ಬಸ್ ನಿಲ್ದಾಣದಿಂದ ನಡೆದ ಕಾರ್ಯಕ್ರಮಕ್ಕೆ ಪಿಎಸ್ಐ ಶ್ಯಾಮಲಾ ಅವರು ಚಾಲನೆ ನೀಡಿದರು. ಬಿಜಿಎಸ್ ಜಗದೀಶ್ವರ ಸ್ವಾಮಿ, ವಿವೇಕಾನಂದ ಹಾಗೂ ಎಸ್ಎಂಇ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ದಿಬ್ಬೂರಹಳ್ಳಿ ಬಸ್ ನಿಲ್ದಾಣದಿಂದ ವಡ್ಡಹಳ್ಳಿ ಗ್ರಾಮದ ಶ್ರೀ ಸೋಮ್ ಸೋಮೇಶ್ವರ ಸ್ವಾಮಿ ದೇವಸ್ಥಾನದವರೆಗೆ ಓಟವನ್ನು ಆಯೋಜಿಸಲಾಯಿತು. ಪೊಲೀಸ್ ಸಿಬ್ಬಂದಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಈ ಓಟದಲ್ಲಿ ಭಾಗವಹಿಸಿ ದೇಶಭಕ್ತಿಯನ್ನ ಮೆರೆದರು. ಓಟದಲ್ಲಿ ವಿಜೇತರಾದ ಹತ್ತು ಜನ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪಿಎಸ್ಐ ಶ್ಯಾಮಲಾ ಅವರು, ಮೇಲಾಧಿಕಾರಿಗಳ ನಿರ್ದೇಶನದಂತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ರಾಜ್ಯ ಮತ್ತು ಜಿಲ್ಲೆಯಾದ್ಯ ಜಿಲ್ಲೆಯಾದ್ಯಂತ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಏಕತಾ ಓಟವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಈ ಓಟದ ಮುಖ್ಯ ಉದ್ದೇಶ ದೇಶದ ಏಕತೆ ಮತ್ತು ಸಮಗ್ರತೆಯನ್ನ ಉತ್ತೇಜಿಸುವುದಾಗಿದೆ ಎಂದು ಅವರು ಹೇಳಿದರು. ಇದಲ್ಲದೆ ಏಕತಾ ಓಟವು ಆರೋಗ್ಯಕರ ಜೀವನ ಶೈಲಿಯನ್ನ ಪ್ರೋತ್ಸಾಹಿಸುತ್ತದೆ ಮತ್ತು ಸಾರ್ವಜನಿಕರ ಸೇವೆಯಲ್ಲಿ ತೊಡಗುವಿಕೆಯನ್ನ ಉತ್ತೇಜಿಸುತ್ತದೆ ಎಂದು ಪಿಎಸ್ಐ ಶ್ಯಾಮಲಾ ಅವರು ವಿವರಿಸಿದರು. ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿ ಮತ್ತು ಐಕ್ಯತೆಯ ಭಾವನೆಯನ್ನ ಮೂಡಿಸಲು ಸಹಕಾರಿಯಾಗುತ್ತದೆ. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು, ಪೊಲೀಸ್ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ದಿನದ ಏಕತಾ ಓಟ ಅಂದ್ರೆ ಯೂನಿಟಿಯಲ್ಲಿ ಎಲ್ಲರೂ ಒಟ್ಟು- ಒಮ್ಮೆಲೆ ಒಟ್ಟಿಗೆ ಓಡಬೇಕೆಂಬ ಸಂದೇಶವನ್ನ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ ಸ್ಟೇಷನ್ ಶ್ಯಾಮಲಾ ಮೇಡಮ್ ಅವರ ಒಂದು ಸಮ್ಮುಖದಲ್ಲಿ ಹಾಗೂ ಮಾಧ್ಯಮ ಮಿತ್ರರೊಂದಿಗೆ ಹಾಗೂ ಊರಿನ ಗ್ರಾಮಸ್ಥರು ಇದಕ್ಕೆಲ್ಲ ಮೆರುಗು ನೀಡುವಂತಹ ನಮ್ಮ ಪುಟಾಣಿ ಮಕ್ಕಳು ಇದಕ್ಕೆಲ್ಲ ಕಾರಣಭೂತರಾಗಿರ್ತಾರೆ. ಈಗ ಮುಖ್ಯವಾಗಿ ಈ ದಿನದ ಓಟದ ಒಂದು ಅರ್ಥ ಏನಪ್ಪಾ ಅಂದ್ರೆ, ಸರ್ದಾರ್ ಬ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ಪ್ರತಿಯೊಬ್ಬ ಮಗುವಿನಲ್ಲಿ ಒಂದು ಓಟದ ಸಂಕೇತವನ್ನ ಕಾಣಬೇಕು ಅನ್ನೋದೇ ಇದರ ಉದ್ದೇಶ. ಅವರಿಗೆ ಮೊದಲೇ ಹೇಳಿದಂತೆ ಉಕ್ಕಿನ ಮನುಷ್ಯ, ಉಕ್ಕಿನ ಉಕ್ಕಿನಂತೆ ಶರೀರ. ಆ ಉಕ್ಕಿನಂತೆ ಶರೀರ ಅರ್ಥ ಬರ್ಬೇಕಂದ್ರೆ ನಾವು ದಿಬ್ಬೂರಳ್ಳಿಯಿಂದ ಹಿಡಿದು ಐತಿಹಾಸಿಕ ಸ್ಥಳ ಈಶ್ವರ ದೇವಸ್ಥಾನವರೆಗೂ ಬಂದ್ವಿ. ಪ್ರತಿಯೊಬ್ಬರಲ್ಲಿ ಒಂದು ಅನುಭವ ಆಯ್ತು, ಶರೀರ ಯಾವ ತರ ಗಟ್ಟಿಮುಟ್ಟಾಗಿದೆ ಅಂತ ಹೇಳ್ಬಿಟ್ಟು ಅದು ಕೂಡ ಈಗ ಇವತ್ತು ಅನುಭವ ಆಗಿದೆ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತಹ ಮಕ್ಕಳಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಊರಿನ ಆ, ಜನರಿಗೂ ಹಾಗೂ ನಮ್ಮೆಲ್ಲ ಶಿಕ್ಷಕರು ಕೂಡ ಧನ್ಯವಾದ ತಿಳಿಸುತ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶುಭಾಶಯಗಳು. ಈ ದಿನ ವಿಶೇಷ ಏನಂದ್ರೆ ಸ್ಟ್ಯಾಚ್ಯೂ ಆಫ್ ರನ್ ಅಂತಂದ್ರೆ ಏಕತೆಯಲ್ಲಿ ನಾವು ಓಟ ಅಂತ. ಏಕತೆಯ ಸಂಕೇತ ಯಾರು ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್, ನಮ್ಮ ಭಾರತ ದೇಶದ ಉಕ್ಕಿನ ಮನುಷ್ಯ. ನಮ್ಮ ಭಾರತ ಒಂದು ದೇಶ ಇದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಜುನಾಗಢದ ಒಪ್ಪಂದದಿಂದ ಹಿಡಿದು, ಕಾಶ್ಮೀರ ಒಪ್ಪಂದದಿಂದ ಹಿಡಿದು, ಈವನ್ ನಮ್ಮ ಇವತ್ತು I A S ನಾಗರಿಕ ವ್ಯವಸ್ಥೆ ಇದೆಯಲ್ಲ, ಆ ನಾಗರಿಕ ವ್ಯವಸ್ಥೆಯನ್ನು ಒಂದು ಆಡಳಿತಾತ್ಮಕವಾಗಿ ತಂದಂತಹ ಏಕೈಕ ವ್ಯಕ್ತಿ ನಮ್ಮ ಭಾರತ ದೇಶ. ಇವತ್ತಿಗೂ ನಮ್ಮ ಭಾರತ ಹೆಸರು ಸುವ್ಯವಸ್ಥಿತವಾಗಿ ಒಂದು ಉತ್ತುಂಗ ಶಿಖರದಲ್ಲಿ ಇರಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರಾದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ನಮ್ಮ ಪೊಲೀಸ್ ವೃಂದದವರ ಜೊತೆಗೆ ಸಹಕಾರದಿಂದ ನಾವು ಇವತ್ತು ಓಟವನ್ನು ಪ್ರಾರಂಭಿಸಿದ್ದೇವೆ. ಆ ಪ್ರಾರಂಭದಲ್ಲಿ ನಮಗೆ ಬಹಳಷ್ಟು ಸಂತೋಷದಿಂದ, ವಿಜೃಂಭಣೆಯಿಂದ ಮತ್ತೆ ಆ ಅತ್ಯಂತ ಆತ್ಮವಿಶ್ವಾಸದಿಂದ ಬಂದಂತಹ ಈ ಓಟಕ್ಕೆ ನಮಗೆಲ್ಲ ತುಂಬಾ ಸಂತೋಷವಾಗಿದೆ. ಇದೇ ರೀತಿಯಾಗಿ ಪ್ರತಿ ವರ್ಷನೂ ನಮ್ಮ ದೇಶ ಇದೇ ರೀತಿಯಾಗಿ ಒಗ್ಗಟ್ಟಾಗಿರಬೇಕು. ಈ ರೀತಿಯಾಗಿ ಯಾವಾಗಲೂ ಸದಾ ನಮ್ಮ ಆಡಳಿತ ವ್ಯವಸ್ಥೆ ಆಗ್ಬೋದು, ಒಂದು ಯುನಿಟಿ ಆಗ್ಬೋದು, ಒಂದು ಆಡಳಿತ ಇದಾಗ್ಬೋದು, ಒಂದು ಏಕತೆ ಆಗ್ಬೋದು, ಒಂದು ಸ್ವಾತಂತ್ರ್ಯ ಆಗ್ಬೋದು, ಪ್ರತಿಯೊಬ್ಬರಿಗೂ ಸಮಾನತೆ ಅನ್ನೋದಾಗ್ಬೋದು, ಜಾತ್ಯತೀತತೆ ಅನ್ನೋದಾಗ್ಬೋದು. ನಮ್ಮ ಇನ್ನೂರ ಐನೂರ ಅರವತ್ತೈದು ರಾಜಮನೆತನಗಳನ್ನ ಒಂದುಗೂಡಿಸಿ ಮಾಡಿದಂತಹ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್. ಮೊದಲನೇದಾಗಿ ಕಲ್ಕತ್ತಾ ಪ್ರಾಂತ್ಯ ಇತ್ತು, ಮದ್ರಾಸ್ ಪ್ರಾಂತ್ಯ ಇತ್ತು, ಮೈಸೂರು ಪ್ರಾಂತ್ಯ ಇತ್ತು. ಇವುಗಳನ್ನೆಲ್ಲ ಒಗ್ಗೂಡಿಸಿ ಎಲ್ಲ ರಾಜರನ್ನು, ಎಲ್ಲ ದೇಶದವರನ್ನು ಗಾ ನೆಹರು ಅವರು ಇವ್ರನ್ನ ಮಾನಿಕ್ ಶಾ ಅವರಿಗೆ ನೆಹರು ಅವರ ಒಪ್ಪಿಗೆ ಕಣ್ಣು ಸನ್ನೆ ಮೇಲೆಗೆ ಹೇಳ್ದಂಥ ಏಕೈಕ ವ್ಯಕ್ತಿ. ಇವರನ್ನ ಒಂದು ವಿಶೇಷವಾದಂಥ ಮುತ್ಸುದ್ದಿ ಅಂತ ಕೂಡ ಹೇಳ್ತಾರೆ. ಇವರು ಪ್ರತಿ ಇದು ಸಂಘಟನೆಯಲ್ಲಿ ಚತುರರು ಮತ್ತೆ ಯೋಗ್ಯವಾದ ವ್ಯಕ್ತಿ. ಇವರು ಬೇಕಿದ್ರೆ ಪ್ರಧಾನಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿಗಿಂತ ಒಟ್ಟುಗೂಡಿಸಿ ನಮ್ಮ ದೇಶದ ಸಂಸ್ಕೃತಿಯನ್ನಾಗಲಿ, ನಮ್ಮ ದೇಶದ ಒಂದು ಒಳಿತನ್ನಾಗಲಿ ಸದಾ ಅವರು ಸಾಯೋವರೆಗೂ ಸಂಘಟನಾ ಕಾರ್ಯರಾಗೆ, ವಿಲೀನಗಾರರಾಗಿ ಸ ಇದು ಸಾಧನೆ ಮಾಡಿದಂಥ ಏಕೈಕ ವ್ಯಕ್ತಿ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತೇಳಿ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇಂದು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬರ ನೂರ ಐವತ್ತನೇ ವರ್ಷದ ಜನ್ಮದಿನೋತ್ಸವವಾಗಿ ನಮ್ಮ ಮೇಲಾಧಿಕಾರಿಗಳಿಂದ ಬಂದಿರುವ ಸೂಚನೆ ಮೇರೆಗೆ Unity for Run for Unity ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತ ನಮ್ಮ ಎಲ್ಲಾ ಪೊಲೀಸ್ ಠಾಣೆಗಳಿಂದ ಅವರವರ ಹೆಡ್ ಕ್ವಾರ್ಟರ್ ಯಾವ್ದಿದೆ ಅಲ್ಲಿ ಕೂಡ ರನ್ ಮಾಡಿದ್ದೇವೆ. ಸೊ ನಮ್ಮಲ್ಲೂ ಕೂಡ ನಮ್ಮ ಎಲ್ಲಾ ಶಾಲಾ ಕಾಲೇಜುಗಳಿಂದ ಅವರ ಜನ್ಮ ದಿನೋತ್ಸವವನ್ನ ಅತಿ ಹೆಚ್ಚು ಇನ್ನೂ ಒಂದು ಏಕತೆಯಿಂದ ಕೂಡಬೇಕು, ಮ- ಎಲ್ಲ ಆ, ಸಮಾಜ ಕೂಡ ಎಲ್ಲ ಏಕತೆಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಎಲ್ಲಾ ಶಾಲಾ ಮಕ್ಕಳುಗಳು, ನಮ್ಮ ದಿಬ್ಬೂರಹಳ್ಳಿಯಲ್ಲಿರುವಂತ ಎಲ್ಲಾ ಶಾಲಾ ಮಕ್ಕಳುಗಳು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ಮೇಡಮ್, ಎಲ್ಲಿಂದ ಓಟ ಶುರುವಾಯ್ತು ಮೇಡಮ್ ಇದು?
ಇದು ಆ, ದಿಬ್ಬೂರಹಳ್ಳಿ ಸರ್ಕಲ್ ಇಂದ ಒಡ್ಡಳ್ಳಿ ವಿಲೇಜ್ ನಲ್ಲಿರುವಂತಹ ಈಶ್ವರ ದೇವಸ್ಥಾನದವರೆಗೆ ನಾವು ರನ್ ಮಾಡಿಸಿರ್ತೇವೆ. ಮಕ್ಕಳು ತುಂಬಾ ಉತ್ಸಾಹದಿಂದ ರನ್ ಮಾಡಿದ್ದಾರೆ ಮತ್ತು ಗಂಡು ಮಕ್ಕಳಿಗೆ ಫಸ್ಟ್ ಐದು ಜನಕ್ಕೆ ಮತ್ತೆ ಹೆಣ್ಮಕ್ಳು ಫಸ್ಟ್ ಬಂದ ಐದು ಜನಗಳಿಗೆ ನಾವು ಮೆಡಲ್ ಕೂಡ ಕೊಟ್ಟಿದ್ದೇವೆ. ಅವರಿಗೆ ಕ್ರೀಡೆಯಲ್ಲಿ ಕೂಡ ಒಂದು ಉತ್ಸಾಹ ಬರಲಿ ಮತ್ತೆ ಎಲ್ಲರೂ ಒಂದೇ ಏಕತೆಯಿಂದ ಬದುಕಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ದಿನ ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲರ ಒಂದು ನೂರೈವತ್ತನೇ ಜಯಂತಿಯ ಪ್ರಯುಕ್ತ ನಮ್ಮ ಸರ್ಕಲಿನ ನಮ್ಮ ಆರಕ್ಷ ಆರಕ್ಷಕ ನಿರೀಕ್ಷಕರಾದ ಮೇಡಮ್ ಅವರ ಒಂದು ಆದೇಶದ ಮೇರೆಗೆ ನಮ್ಮ ಎಲ್ಲ ಎಸ್ ಎಮ್ ಇ ಮತ್ತು ಜಗದೀಶ್ವರ ಬಿ ಜಿ ಎಸ್ ಎಲ್ಲ ಮಕ್ಕಳು ಓಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗೂ ನಮ್ಮ ಆ, ಶಿಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೀನಿ.
ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ.